ಮಂದಿರ ಪುರಸಭೆಗೆ ಹ್ಯಾಂಡ್ ಓವರ್ ಮಾಡಿಬಿಟ್ರೆ, ಲೇಔಟ್ ಮಾಡಿದ್ರೆ ಅಲ್ಲಿ ಇವೆಲ್ಲರಿಗೂ ಅಲ್ಲಿ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾರೆ.
ಅದು ಮುಗ್ಸೋಣ.
ಮುಂದಿನ ವರ್ಷ ಸಮಸ್ಯೆ ಇಲ್ಲ, ಪರ್ಮಿಟ್ ಮಾಡಿ ಸಾಕು, ಅದೇ ಪ್ರಾಬ್ಲಮ್.
ಸರ್, ಈಗ ಪ್ರತಿ ವರ್ಷವೂ ಕಾಮನ್ ಆಗಿದೆ ಸರ್.
ಹೌದು.
ಪುನರಪಿ ಜನನಂ ಪುನರಪಿ ಮರಣಂ, ಆಯ್ತಾ? ಪ್ರತಿ ವರ್ಷನೂ ಇಲ್ಲಿಯವರಿಗೆಲ್ಲ ಹ್ಯಾಬಿಚುವಲ್ ಆಗ್ತದೆ ಈ ಏರಿಯಾದಲ್ಲಿ. ಯಾಕೆ ಪ್ರತಿ ವರ್ಷ ಅವ್ರಿಗೆ ಏನು ಪಾಪ ನೀವು ಗೋಡೆ ನಿರ್ಮಿಸ್ತೀವಿ ಹಾಗೆ ಹೀಗೆ ಎಲ್ಲ ಹೇಳ್ತೀವಿ, ಏನು ವರ್ಕ್ ಆಗಿಲ್ಲ.
ನೀನು ಪೂರ್ತಿ ಮುಗಿಸು, ನೀನು ಪೂರ್ತಿ ಮುಗಿಸು.
ಹ್ಞೂ ಸರ್, ಆಗಿಲ್ಲ ಸರ್.
ಮುಗೀತಾ? ಮುಗೀತಾ?
ಪ್ರತಿ ವರ್ಷ ಅವ್ರಿಗೆ ಏನು ಮಾಡ್ಬೇಕು ಸರ್? ಅಮಾಯಕರು ಬಂದಾರೆ ಹೇಳಿ ಸರ್.
ಏನು ಮುಗೀತಾ?
ಪರ್ಮನೆಂಟ್ ಏನಾದ್ರು ಸೊಲ್ಯೂಷನ್ ಕಲ್ಪನೆ ಮಾಡಿ ಸರ್.
ಆಯ್ತು, ಆಯ್ತು, ಮುಗೀತು. ನಿನ್ನ
ಕೇಳ್ಬಿಡಿ ಏನೇನಿದೆ ಎಲ್ಲ ಕೇಳ್ಬಿಡಿ.
ಹಿಂದೆ 89ರಾಗೂ ಇದೇ ರೀತಿ ಪ್ರವಾಹ, ಇದರಿಂದ ಹೆಚ್ಚು
DB ಗಂಗಪ್ಪನವ್ರ ಪೀರಿಯಡಲ್ಲಿ ಆಗಿತ್ತು ಸರ್.
ನನ್ನ ಜೀವನದಲ್ಲಿ 75 ವರ್ಷದಲ್ಲಿ ನೋಡಿದಂಥ ಪ್ರವಾಹ ಅವತ್ತು ಎಂದೂ ಬಂದಿಲ್ಲ. ಅವತ್ತು ಇಲ್ಲಿರ್ತಕ್ಕ ಎಲ್ಲರಿಗೂ ಸಹ ತುಂಗಭದ್ರಾ ಬಡಾವಣೆ, ಅವರೇ ತುಂಗಭದ್ರಾ ಬಡಾವಣೆ ಶಿಫ್ಟ್ ಆಗಿದ್ದವಾಗ ಶಿವರಾಮ್ DC ಇದ್ದರು, ಎಲ್ಲರಿಗೂ ಇದ್ದಿರು ಅಷ್ಟು ಸಹ ಈಗಲೂ ಸಹ ಪರ್ಮನೆಂಟಾಗಿ ಅಲ್ಲ, ತಾತ್ಕಾಲಿಕವಾಗಿ ಇದೆ ಅಂತಲ್ಲ.
ಹ್ಞೂ ಸರ್, ಗಂಗಪ್ಪನವ್ರ ಪೀರಿಯಡಲ್ಲಿ.
ಪ್ರಕೃತಿ ನೀವು ಮಳೆ ಬಂದಾಗ ಜನ ಜಾನುವಾರುಗಳು ಯಾರು ಹೋಗಬಾರ್ದು ಅನ್ನೋ ದೃಷ್ಟಿ ಮ್ಯಾಗ ಈಗ DC ಅವರು ಮಿಟಿಗೇಷನ್ ಫಂಡ್ ಅಂದರೆ ಮಿಟಿಗೇಷನ್ ಫಂಡ್ 6.5 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ.
ಮಿಟಿಗೇಷನ್
ಟೆಂಡರು ಕರೆದಾಗೆ ಅದೇನಿದು ಮಳೆಗಾಲ ಮುಗಿದ ಮುಂದಿನ ವರ್ಷಕ್ಕೆ ಆ ನೀರು ಬರ್ತಕ್ಕಂಥ ಅಷ್ಟೇ ತಪ್ಪುತ್ತೆ. ಆದರೆ ಅಷ್ಟರ
ಅಲ್ಲ ಸರ್, ಯಾವ್ಯಾವ ಕೋಟಿ ಯಾವ್ದು ಸರ್ ವರ್ಕು?
ಮಿಟಿಗೇಷನ್ ಅಂತ ಗೋಡೆ ಕಟ್ಟ, ತಡೆಗೋಡೆ ಕಟ್ಟ.
ತಡೆಗೋಡೆ ಬಾಲರಾಜ್ ಘಾಟಿಗೆ ಮಳೆ ಎಂತ ಎಷ್ಟೇ ನೀರು ಬಂದರೂ ಸಹ ನೀರು ನುಗ್ಗಿದಾಗ
ತಡೆಗೋಡೆ ಅಲ್ಲ ಸರ್?
ಈ ಕಡೆ ಒಳ್ಳಲ್ಲ.
ಅಲ್ಲ, ಅನುದಾನ ಬಂದಿದೆ ಸರ್.
ಬಂದಿದೆ, ಟೆಂಡರ್ ಕರೆದಾಗಿದೆ
ಹಾಂ, ಬಂದಿದೆ ಟೆಂಡರ್.
ಮಳೆಗಾಲ ಮುಗಿದ್ಮೇಲೆ ಶುರು ಮಾಡಿ.
ಮಹಾರಾಷ್ಟ್ರ.
ಅಲ್ಲ, ಈ ಮಳೆಗಾಲಕ್ಕೆ ಶುರು ಮಾಡ್ಬೋದಾಯ್ತು, ಮಳೆ ಜಾಸ್ತಿ ಆಗೋಯ್ತಲ್ಲ, ಆಗಲಿಲ್ಲ. ಟೆಂಡರು ಆಗಿದೆ.
ಅಕ್ಟೋಬರ್ ನವಂಬರ್ ಅಷ್ಟರಲ್ಲಿ ಸ್ಟಾರ್ಟ್ ಆಗುತ್ತೆ ಸರ್.
ಹಾಂ,
ಮಳೆ ಮುಗೀತಿದ್ದಂಗೆ ಕಡಿಮೆ.
ಮುಂದೆ 29 ಎಕರೆ 10 ಗುಂಟೆ ಮಲ್ದೇವ್ರ ಕಟ್ಟೆಯಲ್ಲಿ ಹೊನ್ನಾಳಿ ಪುರಸಭೆಗೆ ಮಂಜೂರಾಗಿದೆ. ಬಂದು ಪುರಸಭೆ ಜಿಲ್ಲಾಧಿಕಾರಿಗಳು ಅದನ್ನ ರೆವಿನ್ಯೂ ಆಗಿದ್ದರಿಂದ ಮಂಜೂರು ಮಾಡಿದ್ರೆ ಅದನ್ನು ಬಂದು ಪುರಸಭೆಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಮುಂದಿನವ್ರು ಬಂದು ಹ್ಯಾಂಡ್ ಓವರ್ ಮಾಡಿಕೊಡ್ತಾರೆ. ಕೊಟ್ಟಾದ್ಮೇಲೆ ಈಗಲೇ ಅರ್ಬನ್ ವಾಟ್ಸಪ್ ಅರ್ಬನ್ ಡಿಪಾರ್ಟ್ಮೆಂಟಿಂದ ಲೇಔಟ್ಗೆ, ಡ್ರೈನು, UGDಗೆಲ್ಲ ಸಹ ದುಡ್ಡು ಸಹ ಮಂಜೂರಾಗಿದೆ. ಹೌದನಮ್ಮ? ಆಗಿದೆ. ಅದು ಆದಮೇಲೆ ಇಲ್ಲಿರ್ತಕ್ಕಂಥದ್ದು ಏನು ಇವತ್ತು ಇದಲ್ಲ, ಅದು ಹೈದರಾಬಾದ್ ಅವರೆಲ್ಲರಿಗೂ ಸಹ ನಾವು ಲೀಸ್ಟ್ ಮಾಡಿ ಹೋದ ವರ್ಷ ಲೀಸ್ಟ್ ಮಾಡಿದ್ವು. ಅವರೆಲ್ಲರಿಗೂ ಸಹ ಅಲ್ಲೇ ನಾನು ಬೆಳಗ್ಗೆ ಬಂದು ಅದನ್ನ ಹೇಳಿದ್ದು, ಆ ಲೇಔಟ್ ಆದ್ಮೇಲೆ ನಿಮಗೆ ಫಸ್ಟ್ ಪ್ರಿಫರೆನ್ಸ್.
ಅದೇ ಸರ್,
DC ಅವ್ರಿಗೂ ನಾವು ಹೇಳ್ಬಿಡ್ತೀವಿ, ನೀವೆಲ್ಲಿ ಕೇಳಿದ್ರು ಆ ಲೈನೇ ನಿಮಗೆ ಸೈಟ್ ಕೊಡ್ತಪ್ಪ ಅಂತ ಹೇಳ್ತೀವಿ.
ಇಲ್ಲ ಸರ್, DC ಬಂದರೆ ಇಲ್ಲ ಸರ್.
ಮತ್ತೆ ವಾಪಸ್ ಕೆಲ ಮತ್ತೆ ಬಂದ್ಬಿಟ್ರೆ ಸರ್ ಮತ್ತೆ
ಅದನ್ನೇ ನೀವು ಕೇಳ್ಕೋಬೇಕಾಗ್ತಲ್ಲ.
ಒಂದು
ಬಂದರೆ ಹೋದರೆ ಸರ್
ಅಂಬೇಡ್ಕರ್ ಭವನ, ಅಂಬೇಡ್ಕರ್ ಭವನ ಬರ್ರಿ ಸರ್.
ಅದಕ್ಕೆ ಇದು ಡೆಮಾಲಿಷನ್ ಮಾಡ್ತೀವಿ ಸರ್. ರೆಡ್ಡಿ ಅಲರ್ಟ್ ಇದು ಮಾಡ್ರಿ.
ಶ್ರೀನಿವಾಸ್, ಅದು ಅವೆಲ್ಲ ಪ್ರಶ್ನೆ ಬಾಡಿಗೆ ಐತೆ.
ಹೌದು, ನವೀನಣ್ಣ ಮಾರಿ ಆಮೇಲೆ ಮಾಡೋಣ.
ಯಾಕೆಂದರೆ ಈಗ ನಿಜ, ಈಗ ಯಾರೋ ಕಟ್ತಾರೆ ಅಂತ ಹೇಳಿ ಇದನ್ನು ಅವ್ರದ್ದು ಯಾರೂ ಲೈಸೆನ್ಸ್ ಕೊಟ್ಟಿಲ್ಲ.
ಸರ್, ಸ್ವಲ್ಪ ಅಂಕಲ್, ಸ್ವಲ್ಪ ಸ್ವಲ್ಪ ಹಂಗೆ ಸರ್.
ಕಟ್ಟಿ ಈಗ ಯಾಕೆ ನಿಲ್ಸಕ್ಕೆ ಯಾಕೆ ಆದಾಯ ನಿಲ್ಲಿಸ್ತೀಯ ಅಲ್ಲಿ?
ಹ್ಞೂ ಸುರೇಶ್ ಹೌದಾ, ಗೊತ್ತಾ? ನಾ ಮಾತಾಡಿ ನಿಮ್ಗೆ ಫೋನ್ ಮಾಡ್ತೇನೆ.
ಅಲ್ಲಿ ವಸ್ತುಸ್ಥಿತಿ ಮಾತಾಡಿ, ಕಾನೂನು ಬೇಡ.
ಅಲ್ಲ, ಪುರಸಭೆ ಎಂಡ್ ಅಂತ ಹೋಗಿ ಸರ್ ಜಾಗನ
ಅರೇ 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 ಅರೇ, ಯಾರಿಗೆ ತಾಕತ್ತಿತ್ತ ನಿನ್ನೆ ಪುರುಷ ಮೆಂಬರ್ ಮಾಡ್ತೀನಿ ತಗೊಳಪ್ಪ ನಾನು. ತಗೋ, ನಾನು ನಿನ್ನೆ ಎಷ್ಟು ಕಟ್ಟೆ ರೀ
ಇದ್ದಾರಿಗೆ ನೀವು
ಸೈಟ್ ಕೊಟ್ಟಾಗ ಅಲ್ಲಿ ಪೂರ್ತಿ ನೀವು
ಕೊಡ್ತಾರೆ, ಅವಾಗ ಮಾಡೋಂಥದ್ನ ಅವ ಹಿಂದೆ ತಪ್ಪಿ ಮಾಡಕ್ಕೆ ಹೋಗಲ್ಲ. ನೀ ಅವಾಗ ಹೇಳ್ತೀಯಲ್ಲ, ಎಲ್ಲರಿಗೂ ಅದನ್ನ ಅವೇ ನಿವೇಶನ ಕೊಟ್ಟು ಮನೆ ಕೊಟ್ಟಾದ್ಮೇಲೆ ಅವಾಗ ಡಿಸ್ಮೆಂಟ್ ಮಾಡಿಸ್ತೇವೆ.
ಕೊಟ್ಟ ತಕ್ಷಣ ಇದು ಮಾಡಿ ಮಾಡಿಸಿ.
ಹೈಯೆಸ್ಟ್ ನೀರು ಬಂದಂಥ ಸಂದರ್ಭದಲ್ಲಿ ಎಲ್ಲೇವರೆಗೂ ಮನೆಗಳು ಹೋಗುತ್ತವೆ, ನೀರು ಹೋಗಿದ್ದಾವೆ ಅನ್ನೋದು ಐತೆ ರಿಪೋರ್ಟ್. ಆ ರಿಪೋರ್ಟ್ ಮಾಡಿ ಅವರೆಲ್ಲರಿಗೂ ಕೊಟ್ಟರು.
ಆಮೇಲೆ ಮತ್ತೊಂದು ಸರ್, ದಯಮಾಡಿ ನೀವು ಸುಂಕದಕಟ್ಟೆ ಹತ್ರ ಏನು ಮಾಡ್ತಾ ಇದ್ದೀರಲ್ಲ, ಅಲ್ಲಿ ನೀವು ನೀಡಿ ಪರ್ಸನ್ ಜೆನ್ಯೂನ್ ಕೇಸ್ಗಳಿಗೆ ದಯಮಾಡಿ ಸರ್, ನಮಗೂ ಸಂತೋಷ ಆಗುತ್ತೆ. ಆದರೆ ಅಲ್ಲಿ ಮತ್ತೆ ಶುರು ಆಗುತ್ತೆ ಸರ್, ಏನೇನೋ ರಾಜಕೀಯ ಅದು ಇದು ಒತ್ತಡ ಇನ್ಫ್ಲುಯೆನ್ಸ್ ಎಲ್ಲ.
ಇಲ್ಲಿ ಬಂದು ದುಡ್ಡು ಅನ್ನಂಗಂದ್ರೆ ಮುಂದೆ ಅಲ್ಲಿ ಆರ್ಡರ್ ಮಾಡಿಕೊಡ್ರಿ
ಅದಕ್ಕೆ ಅವಕಾಶ ಮಾಡ್ತಾ ಹೋದರೆ ಕೊನೆಯೇ ಇಲ್ಲ ಸಮಸ್ಯೆ ಬಗೆಹರಿಯೋದಿಲ್ಲ.
ಆಯ್ತು.
ದಯಮಾಡಿ ಸರ್, ಆ ವಿಚಾರದಲ್ಲಿ ನೀವು ನಿಷ್ಠುರವಾಗಿರ್ಬೇಕು ಸರ್.
ನಿಮ್ಮ ವಿಷಯಗಳನ್ನು ತಲೆಯಿಟ್ಕೊಂಡು ಅದ್ರ ಬಗ್ಗೆ ಗಮನ ಹರಿಸ್ತೇವೆ.
ಹಾಂ ಸರ್, ಇಂಥ ವಿಚಾರಗಳಲ್ಲಿ ನಿಷ್ಠುರವಾಗಿರ್ಲೇಬೇಕು ಸರ್, ಜನಪ್ರತಿನಿಧಿಗಳು ಅಷ್ಟೇ,
ಸರ್
ಖಂಡಿತ ಖಂಡಿತ ಖಂಡಿತ.
ಅಧಿಕಾರಿಗಳು ಅಷ್ಟೇ.
ಶನಿವಾರ.
ನಿರೀಕ್ಷಿತವಾಗಿ ಆದಂಥ ಒಂದು ಅನಾಹುತ ಅಲ್ಲೇನು ಟೆಕ್ನಿಕಲ್ ಏನೋ ಏನಪ್ಪ ಆಗಿದ್ದು ನಿಜ.
ಹಾಂ ಹಾಂ
ಆ ಗಳಿಗೆನೇ ಇಲಾಖೆ ಕಾಂಟ್ರಾಕ್ಟ್ರು ಬಂದು ಎಲ್ಲ ರೆಡಿ ಮಾಡಿದ್ರೆ ಆ ಮನೆಗೆ ಡ್ಯಾಮೇಜ್ ಆಗಿದ್ದು ಸಹ ಎಲ್ಲ ರೆಡಿ ಮಾಡಿಕೊಡ್ತಾರೆ. ಇನ್ನೂ ಏನಾರು ಆಗಿದ್ದು ನಿಮ್ಮ ಗಮನಕ್ಕೆ ಬಂದು ಹೇಳ್ರಿ,
ಅಣ್ಣ, ನನ್ನ ಮನೆನೇ, ನಮ್ಮ ದೊಡ್ಡಪ್ಪನ ಮನೆನೇ ಆಗಿರೋದು.
ಅದು ನಿಮ್ಮ ಮಾಡಿಕೊಡ್ತಾರೆ.
ಅಲ್ಲ, 5:30ಗೆ ಇನ್ಸಿಡೆಂಟ್ ಆದರೆ, ಈಗ ಉದಾಹರಣೆಗೆ ನಮ್ಮ ಮನೆಯಲ್ಲಿ ನಲ್ಲಿ ಪೈಪು ಓಪನ್ ಆದರೆ ಎಷ್ಟು ನೀರು ಫೋರ್ಸ್ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ. 2987 ಹಾರ್ಸ್ ಪವರ್ ಇದು ಕೆಪಾಸಿಟಿ ಮೋಟ್ರು, 4 ಮೋಟ್ರ್ ರನ್ ಆಗ್ತಿದೆ ಸರ್. 102.6 ಕ್ಯೂಸೆಕ್ಸ್ ನೀರು.
ಕೇಳ್ಕೊಂಡು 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 ಸುಮ್ಮನೆ ಪಬ್ಲಿಕ್ ಇದು ಮಾಡ್ತಾರೆ, ಇದು ಮಾಡ್ತಾರೆ. ನೀವು ಜನ ಎಷ್ಟು ಅಂತ ಹೇಳೋದು ನಾವು ತಾನೇ ಮಾಡ್ತಾರೆ.
ಒಂದೇ ಸಮಸ್ಯೆ.
ಇದೇನು ಆಗಲ್ಲ ಇದು.
ನೋಡ್ರಿ, ಈ ಕಡೆ ನೋಡಂಗಿಲ್ಲ, ನೋಡ್ರಿ, ಈ ಕಡೆ ನೋಡ್ರಿ.
ಏ ಬೇಡ, ಸುಮ್ಮನೆ ಮರೆ, ಚರ್ಚೆ ಮಾಡ್ತಾ ಇರ್ತಾರೆ ನೀನು.
ಅದೊಂದು ಯೋಚನೆ ಮಾಡ್ಕೊಡ್ರಿ.
ಏ ಸುಮ್ಮನೆ ನಾವು ವಿನೋದ್ ಸಾಹೇಬ್ರ ಇಲ್ಲಿ ಕಷ್ಟ ನೋಡೋದು.
ಆಗ ಅರ್ಥ ಆಗ್ಬೇಕಲ್ಲ.
ಅಲ್ಲ, ರೂಲ್ ಕರ್ವ್ ಇದೆ.
ಅವತ್ತು ಅದು ಮಾಡಿದ್ರಿಂದ ಇವತ್ತು
ರೂಲ್ ಕರ್ವ್ ಅಂತ ಏನಿದೆ?
ಸುಂದರಪ್ಪ, ನಿಮ್ದಲ್ಲ ಇದೆ.
ಆಡಿಯೋ ಬರ್ತದೆ. ಅವನ ಮಲ ಹೋಗಲ್ಲ.
ಅಲ್ಲ ರೀ, ಇಲ್ಲೂ ಮಳೆ ಆಗಿ ಜೀರೋ ಟ್ರಾಫಿಕ್ ಅಲ್ಲಿ ಬೆಂಗಳೂರಿಗೆ ಅಂತ ಮಾತಾಡ್ಕೊಂಡ್
ಈಗ ಆಚೆಗೆ ಈ ಯೋಚನೆ ಮಾಡಿದ್ದೀವಿ.
ಇವಾಗ ಗೋಣಿ ಎಲ್ಲಿ
ಆಯ್ತು ಆಯ್ತು, ಚೆನ್ನಾಗಿ ಮಾಡಿ ಸರ್. ಆ ಮರದ ಸರ್, ಆ ಮರದ ಆ ಕಡೆಗೆ. ಅಲ್ಲಿ ಯಾವುದೋ ಸ್ಕೀಮ್ಗೆ ಮನೆಗೆ ಕೊಟ್ಟು ನಲ್ಲಿ ನೀರು ಕೊಟ್ಬಿಟ್ರೆ ಅವ್ರ ಜೊತೆ ನಾವೇ ಬೋರ್ಡ್ ಅದನ್ನ ಅಷ್ಟು ಬಿಟ್ಟರು. ಹಂಗಾಗಿ ನಮ್ಮ ಜನ ರೈತರನ್ನು ಏ ಸುಗ್ಗಿ ಹೊಯ್ಬಿಡ್ತಾರೆ ಹೊಡಿ.
ಇಲ್ಲಿ ಕಷ್ಟ ನೋಡೋದು.
ಅದು ಅರ್ಥ ಆಗ ಅರ್ಥ ಆಗ್ಬೇಕಲ್ಲ.
ಅಲ್ಲ, ರೂಲ್ ಕರ್ವ್ ಇದೆ ಸರ್ ಅದು.
ಅವತ್ತು ಅದು ಮಾಡಿದ್ರಿಂದ ಇವತ್ತು ಈ ಮಟ್ಟಕ್ಕೆ ಅಷ್ಟೇ ಅದು.
ಅಲ್ಲ, ಡ್ಯಾಮ್ ಸೇಫ್ಟಿಯಿಂದ ರೂಲ್ ಕರ್ವ್ ಅಂತ ಏನಿರುತ್ತೆ, ಅದು
ಹೌದು
ಸುಂದರಪ್ಪ, ನಿಮ್ದಲ್ಲ.
ಇಷ್ಟಿಷ್ಟಿದ್ದಾಗ ಇಷ್ಟು ಡಿಸ್ಚಾರ್ಜ್ ಮಾಡಲೇಬೇಕಂತ. ಅದು ರೂಲ್ ಕರ್ವ್ ಮೇಂಟೈನ್ ಮಾಡಿದಕ್ಕೆ ಈ ಸಾರಿ ಅಷ್ಟು ತಪ್ಪಿದೆ.
ಹೌದು.
ಇಲ್ಲಿದ್ರೆ ಅಲ್ಲ ರೀ, ಇಲ್ಲೂ ಮಳೆ ಆಗಿ ಇನ್ನೂ ಪರಿಸ್ಥಿತಿ ಗಂಭೀರ ಆಗದ್ರಿ.
ಇಲ್ಲೇನು ಮಳೆ ಇಲ್ಲ ಸರ್, ಬಟ್ ಅದೇ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಮಳೆ ಅಷ್ಟೇ. ಪರಿಸ್ಥಿತಿ ಹದಗೆಡೋದು.
ಇದು ನೀರು ಸೇರ್ಕೊಳ್ಳೋದ್ರಿ.
ಏಯ್, ಯಾರು ಬಿದ್ದಿ ಮತ್ತೆ ಮತ್ತೆ ನಾವು ಮತ್ತೆ ಬಲೆ ಹಾಕ್ಬೇಕಾ?
ಇದು ಮಳೆ ಆದ್ರೆ ಪರಿಸ್ಥಿತಿ ಗಂಭೀರ ಆಗೋದು.